ಹಲೋ ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ಪೊಲ್ಲಮೆಯ ಲೇಸು ನಲ್ಲರ ಮೇಯೊಳ ಎಂಬ ಪದ್ಯದ ವಿಶ್ಲೇಷಣೆಯನ್ನು ನೋಡಿದ್ದೇವೆ ಮತ್ತು ಈ ವಿಡಿಯೋದಲ್ಲಿ ಪೊಲ್ಲಮೆಯ ಲೇಸು ನಲ್ಲರ ಮೇಯೊಳು ಈ ಪದ್ಯದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಮತ್ತು ಪಿ ಡಿ ಎಫ್ನಲ್ಲಿ ನೀಡಿರುವ ಪಿ ಡಿ ಎಫ್ನಲ್ಲಿ ನೀಡಿರುವ ಸೂಚನೆಯನ್ನು ಸರಿಯಾಗಿ ಗಮನಿಸಿ ಮತ್ತು ಪಿ ಡಿ ಎಫ್ನಲ್ಲಿ ನೀಡಿರುವ ಪ್ರಶ್ನೋತ್ತರಗಳನ್ನು ನೋಡಬಹುದು. ಮತ್ತು ಈ ಪ್ರಶ್ನೋತ್ತರಗಳ ಮುಖ್ಯ ಅಂಶಗಳನ್ನು ನೋಡುವುದಾದರೆ, ಮೊದಲನೆಯದಾಗಿ ಮೊದಲನೆಯ ಪ್ರಶ್ನೆ, ತನ್ನ ಅರಸಿ ಪರಪುರುಷ ಬದಗನ್ನಿಗೆ ಒಲಿದಿರುವುದನ್ನು ಕಣ್ಣಾರೆ ಕಂಡ ಯಶೋಧರ ಎಂಥ ಅಪಘಾತಕ್ಕೀಡಾಗುತ್ತಾನೆ, ವಿಶ್ಲೇಷಿಸಿರಿ. ಮೊದಲನೇ ಪ್ರಶ್ನೆ, ತನ್ನ ಅರಸಿ ಪರಪುರುಷ ಬದಗನ್ನಿಗೆ ಒಲಿದಿರುವುದನ್ನು ಕಣ್ಣಾರೆ ಕಂಡ ಯಶೋಧರ ಎಂಥ ಅಪಘಾತಕ್ಕೀಡಾಗುತ್ತಾನೆ, ವಿಶ್ಲೇಷಿಸಿರಿ. ಈ ಪ್ರಶ್ನೆಯನ್ನು ಬರೆಯುವ ಸಂದರ್ಭದಲ್ಲಿ ಪರಿಚಯ, ರೂಪಕ, ಉಪಮೇಯಗಳ ಪ್ರತ್ಯೇಕ ವಿವರಣೆ ಮತ್ತು ಭಾವನಾತ್ಮಕ, ನೈತಿಕ, ಸಾಮಾಜಿಕ ವಿಶ್ಲೇಷಣೆ, ನಾಲ್ಕನೆಯದಾಗಿ ಇತಿಹಾಸ ಪುರಾಣದ ಉದಾಹರಣೆಗಳು, ಸಾಹಿತ್ಯಿಕ ಸಂದೇಶ, ಈ ಎಲ್ಲ ಅಂಶಗಳನ್ನು ನೀಡಿ ನೀವು ಉತ್ತರಿಸಿದಾಗ ನಿಮಗೆ ಹತ್ತು ಅಂಕಗಳು ಹತ್ತು ಅಂಕಗಳು ದೊರೆಯುತ್ತವೆ. ಇನ್ನು ಎರಡನೇ ಪ್ರಶ್ನೆ ನೋಡುವುದಾದರೆ, ಎರಡನೇ ಪ್ರಶ್ನೆ, ನೋಡದೆಯೇ ಇಷ್ಟಪಟ್ಟ ಅಷ್ಟವಕನನ್ನು ದಾಸಿ ವರ್ಣಿಸಿದ ಮೇಲೂ ಅಮೃತಮತಿ ಅದನ್ನು ಸಮರ್ಥಿಸಿಕೊಳ್ಳುವ ಬಗೆಯನ್ನು ವಿವರಿಸಿ. ನೋಡದೆ ಪ್ರಶ್ನೆ ಎರಡು, ನೋಡದೆ ಇಷ್ಟಪಟ್ಟ ಅಷ್ಟವಕನನ್ನು ದಾಸಿ ವರ್ಣಿಸಿದ ಮೇಲೂ ಅಮೃತಮತಿ ಅದನ್ನು ಸಮರ್ಥಿಸಿಕೊಳ್ಳುವ ಬಗೆಯನ್ನು ವಿವರಿಸಿ. ಇದು ಹತ್ತು ಅಂಕದ ಪ್ರಶ್ನೆಯಾಗಿದ್ದು, ಇದನ್ನು ಬರೆಯುವ ಮುಂಚೆ ಪರಿಚಯ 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 ಪ್ರಶ್ನೆಯ ಹಿನ್ನೆಲೆ, ಮುಖ್ಯಾಂಶ, ಮುಖ್ಯಾಂಶಗಳಲ್ಲಿ ಐದು ರೀತಿಯ ಮುಖ್ಯಾಂಶಗಳು ಬರುತ್ತವೆ. ಅವು ದಾಸಿಯ ವರ್ತನೆಯ ಪ್ರಭಾವ, ಪದ್ಯ ಉಲ್ಲೇಖ, ಚಿತ್ರಮ ಪಾತ್ರೆ ರಮತೆ ನಾರಿ ಎಂಬ ವಾಕ್ಯದ ವಿವರಣೆ, ನಂತರ ನೋಡದೆ ಪ್ರೀತಿಸುವ ಮನೋಭಾವ, ನೋಡದೆ ಪ್ರೀತಿಸುವ ಮನೋಭಾವ, ಮೂರನೆಯದಾಗಿ ತನ್ನ ವರ್ತನೆಯನ್ನು ತನ್ನ ವರ್ತನೆಯನ್ನು ಸಮರ್ಥಿಸಿಕೊಳ್ಳುವುದು. ಪದ್ಯ ಉಲ್ಲೇಖ, ಪೊಲ್ಲಮೆಯ ಲೇಸು ನಲ್ಲರ ಮೇಳ ವಿವರಣೆ, ತನ್ನ ವರ್ತನೆಯನ್ನು ಸಮರ್ಥಿಸಿಕೊಳ್ಳುವುದು. ನಾಲ್ಕು, ಸಮಾಜದ ವಿರೋಧಕ್ಕೆ ಮುಂಚಿತ ಉತ್ತರ, ಸಮಾಜದ ವಿರೋಧಕ್ಕೆ ಮುಂಚಿತ ಉತ್ತರ. ಐದು, ಮನಸ್ಸಿನ ದುರ್ಬಲತೆಯ ಪ್ರತಿಫಲ, ಮನಸ್ಸಿನ ದುರ್ಬಲತೆಯ ಪ್ರತಿಫಲ. ಇದಕ್ಕೆ ಉದಾಹರಣೆ. ನಂತರ ಮುಖ್ಯಾಂಶಗಳಲ್ಲಿ ಮುಖ್ಯಾಂಶಗಳು ಮುಗಿದ ನಂತರ ನೈತಿಕ ಸಾಹಿತ್ಯದ ವಿಶ್ಲೇಷಣೆ, ನೈತಿಕ ಸಾಹಿತ್ಯಿಕ ವಿಶ್ಲೇಷಣೆ, ನೈತಿಕ ಸಾಹಿತ್ಯದ ವಿಶ್ಲೇಷಣೆ. ನಂತರ ಉಪಸಂಹಾರ. ಪ್ರಶ್ನೆ ಮೂರು, ಪೊಲ್ಲಮೆಯ ಲೇಸು ನಲ್ಲರ ಮೇಯೊಳ. ಮುಖ್ಯ ಪ್ರಶ್ನೆಗಳಲ್ಲಿ ಪ್ರಶ್ನೆ ಮೂರು, ಮುಖ್ಯ ಪ್ರಶ್ನೆಗಳಲ್ಲಿ ಪ್ರಶ್ನೆ ಮೂರು. ಮೂರನೆಯ ಪ್ರಶ್ನೆ, ಚಿತ್ರಮ ಪಾತ್ರೆ ರಮತೆ ನಾರಿ, ಚಿತ್ರಮ ಪಾತ್ರೆ ಚಿತ್ರಮ ಪಾತ್ರೆ ರಮತೆ ನಾರಿ ಎಂಬ ಸೇವಕಿಯ ಮಾತಿನ ಹಿನ್ನೆಲೆಯಲ್ಲಿ ಅಮೃತಮತಿಯ ವರ್ತನೆ ಹೇಗೆ ಬಿಂಬಿತವಾಗಿದೆ ಎಂಬುದನ್ನು ಚರ್ಚಿಸಿ ಅಂತಿದೆ, ಚರ್ಚಿಸಿರಿ. ಪ್ರಶ್ನೆ, ಚಿತ್ರಮ ಪಾತ್ರೆ ಚಿತ್ರಮ ಪಾತ್ರೆ ರಮತೆ ನಾರಿ ಎಂಬ ಸೇವಕಿಯ ಮಾತಿನ ಹಿನ್ನೆಲೆಯಲ್ಲಿ ಅಮೃತಮತಿಯ ವರ್ತನೆ ಹೇಗೆ ಬಿಂಬಿತವಾಗಿದೆ ಚರ್ಚಿಸಿರಿ. ಈ ಪ್ರಶ್ನೆಯನ್ನು ನೀವು ಉತ್ತರಿಸುವ ಮುನ್ನ ಇದು ಹತ್ತು ಅಂಕದ ಪ್ರಶ್ನೆ. ಇದನ್ನು ಉತ್ತರಿಸುವ ಮುನ್ನ ಪರಿಚಯ ಪರಿಚಯ ಸೇವಕಿಯ ಮಾತಿನ ಅರ್ಥ, ಚಿತ್ರಮ ಪಾತ್ರೆ ರಮತೆ ನಾರಿ ಎಂಬ ಮಾತಿನ ವಿವರಣೆ, ಅಮೃತಮತಿಯ ವರ್ತನೆ ಹಂತ ಹಂತವಾಗಿ ವಿಶ್ಲೇಷಣೆ, ರೂಪಕ ಉಪಮೇಯಗಳ ವಿವರಣೆ, ರೂಪಕ ಉಪಮೇಯಗಳ ವಿವರಣೆ, ನೈತಿಕ, ಮಾನಸಿಕ ಮತ್ತು ಸಾಮಾಜಿಕ ಪರಿಮಳ. ಆರನೆಯದಾಗಿ ಇತಿಹಾಸ ಪುರಾಣ ಸಾಹಿತ್ಯಗಳ ಉದಾಹರಣೆ, ಇತಿಹಾಸ ಪುರಾಣ ಸಾಹಿತ್ಯಗಳ ಉದಾಹರಣೆ, ಕವಿಯ ಸಂದೇಶ ಮತ್ತು ಕೊನೆಯದಾಗಿ ಉಪಸಂಹಾರ. ಈ ಎಲ್ಲ ಅಂಶಗಳನ್ನು ನೀವು ಉಲ್ಲೇಖ ಮಾಡಿ ಬರೆದಾಗ ನಿಮಗೆ ಹತ್ತು ಅಂಕಗಳು ಸಿಗುವಬಹುದು. ಮತ್ತು ಇದೇ ತರಹದ ಡಿಗ್ರಿ ಕಂಟೆಂಟ್ಗಾಗಿ Karnarjuna I A S education ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ಇಷ್ಟವಾದರೆ ಒಂದು ಲೈಕ್ ಮಾಡಿ. ಇದು ನಿಮ್ಮ Karnarjuna I A S.